Hi friends, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಅನ್ಕೋತೀನಿ. ಇವತ್ತು ನಾವು ಎಲ್ಲರಿಗೂ ಗೊತ್ತಿರೋ ಹಾಗೇನೆ ಶ್ರಾವಣ ಮಾಸ ಅಂತ ಅಂದ್ರೆ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೇನೆ ಎಲ್ಲರ ಮನೇಲೂ ಪೂಜೆ ಪುನಸ್ಕಾರಗಳಾಗ್ಲಿ, ಹಬ್ಬ ಆಗ್ಲಿ, ಹಬ್ಬದ ತರ ಇರುತ್ತೆ ವಾತಾವರಣ. ನಮ್ಮ ಮನೇಲೂ ಅಷ್ಟೇನೆ. ಶ್ರಾವಣ ಅಂದ್ರೆ ಒಂದ್ ತಿಂಗಳು ಫುಲ್ ಹಬ್ಬದ ವಾತಾವರಣನೇ ಇರುತ್ತೆ. ಪೂಜೆಗಳು ಜಾಸ್ತಿ, ಪುನಸ್ಕಾರಗಳು ಜಾಸ್ತಿ, ಎಲ್ಲ ನಾನ್ ವೆಜ್ನೆಲ್ಲ ಬಿಟ್ಬಿಟ್ಟು ನಾವೆಲ್ಲ ಫುಲ್ಲು ಕಟ್ಟುನಿಟ್ಟಾಗಿ ಪೂಜೆಗಳನ್ನ ಮಾಡ್ತೀವಿ ಮನೆಯಲ್ಲಿ. ನಾವು ಅಷ್ಟೇ ಪ್ರತಿ ವರ್ಷದಂತೆ ಈ ವರ್ಷನೂ ಸಹ ಸತ್ಯನಾರಾಯಣ ಪೂಜೆ ಮಾಡಿಸಿದ್ವಿ. ಕಡೆ ಮಂಗಳವಾರ ಅಲ್ವಾ, ಇವಾಗ ಶ್ರಾವಣ ಮುಗಿತಾ ಬಂತು. ಸೊ ಸತ್ಯನಾರಾಯಣ ಪೂಜೆ ಮಾಡಿದ್ವಿ, ಮತ್ತೆ ಮಂಗಳಗೌರಿ ಪೂಜೆನೂ ಕೂಡ ಆಯ್ತು. ಹಾಗೇನೆ ಇದ್ರ ಜೊತೆಗೆ ನಾವು ಈ ಸತಿ ಹೋಮ ಕೂಡ ಮಾಡಿಸಿದ್ವಿ. ಗಣಹೋಮ, ಮೃತ್ಯುಂಜಯ ಜಪ ಆಗಿರ್ಬೋದು, ರುದ್ರ ಹೋಮ ಎಲ್ಲಾನು ಕೂಡ ಆಯ್ತು. ಆ ಪೂಜೆ ಎಲ್ಲ ಕ್ಲಿಪ್ಪಿಂಗ್ಸ್ ಕೂಡ ನಿಮ್ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್, ನೋಡಿ. ನಾನು ಮತ್ತೆ ಸತ್ಯನಾರಾಯಣ ಪೂಜೆಗೆ ನಾನು ಮತ್ತೆ ನಮ್ಮ ಮನೆಯವರು ಕೂತಿದ್ವಿ ಪೂಜೆಗೆ. ತುಂಬಾನೇ ಚೆನ್ನಾಗಾಯ್ತು ಪೂಜೆ ಎಲ್ಲ. ಭಟ್ರು ಬಂದು ತುಂಬಾ ಚೆನ್ನಾಗಿ ಮಾಡ್ಕೊಟ್ರು. ಹೋಮನೂ ಅಷ್ಟೇ, ನಾವು ಸೋಮವಾರ ದಿನ ಹೋಮನ ಮಾಡಿಸಿದ್ವಿ. ಬೆಳಗಿನ ಜಾವ 7 ಗಂಟೆಗೆ ಸ್ಟಾರ್ಟ್ ಮಾಡಿದ್ರು. ಮಧ್ಯಾಹ್ನ ಒಂದು 12:30 12:45 ಅಷ್ಟೊತ್ತಿಗೆ ಮುಗೀತು. ರುದ್ರ ಹೋಮ ಆಗಿರ್ಬೋದು, ಗಣಹೋಮ ಆಗಿರ್ಬೋದು, ನವಗ್ರಹ ಶಾಂತಿ ಆಗಿರ್ಬೋದು, ಮೃತ್ಯುಂಜಯ ಜಪ ಆಗಿರ್ಬೋದು, ಎಲ್ಲನೂ ಸಹ ಮಾಡಿದ್ರು. ತುಂಬಾ ಸಮಾಧಾನದಲ್ಲಿ ತುಂಬಾ ಚೆನ್ನಾಗಿ ಪೂಜೆನ ಮಾಡ್ಕೊಟ್ರು ಭಟ್ರು. ತುಂಬಾನೇ ಚೆನ್ನಾಗಾಯ್ತು ಪೂಜೆ. ನಾವು ಪೂಜೆ ದಿನ ಎಲ್ಲರೂ ಸಹ ಉಪವಾಸ ಇದ್ವಿ. ನಾನು, ನಮ್ಮ ಮನೆಯವರು ಎಲ್ಲರೂ ಸಹ ಉಪವಾಸ ಇದ್ವಿ. ನಮ್ಮ ಫ್ಯಾಮಿಲಿಯಲ್ಲಿ ಎಲ್ಲರೂ ಕೂಡ ಹೌದು. ಪೂಜೆ ಎಲ್ಲ ಮುಗಿದ ನಂತರ ನೆಕ್ಸ್ಟು ಏನಾದರೂ ತಿನ್ಬೋದು ಅಂತ ಹೇಳಿದ್ರು ಭಟ್ರು. ಸೊ ಆಮೇಲೆ ನಾವು ಅಡುಗೆ ಎಲ್ಲ ಮಾಡ್ಕೊಂಡ್ಬಿಟ್ಟು ಊಟ ಮಾಡಿದ್ವಿ. ತುಂಬ ಚೆನ್ನಾಗಾಯ್ತು. ಸೋಮವಾರ ದಿನನೂ ಕೂಡ ತುಂಬಾನೇ ಚೆನ್ನಾಗಾಯ್ತು. So back to back busy ಇದ್ದೆ ನಾನು. ಸೋಮವಾರನೂ ಬ್ಯುಸಿ ಇದ್ದೆ, ಮಂಗಳವಾರನೂ ಬ್ಯುಸಿ ಇದ್ದೆ. ಸೊ ಅದಕ್ಕೆ ಯಾವ ವ್ಲಾಗು ಕೂಡ ಹಾಕೋಕ್ಕಾಗಲಿಲ್ಲ. ಕುಕಿಂಗ್ ವ್ಲಾಗ್ಸ್ ಆಗಲಿ, ನಾರ್ಮಲ್ ವ್ಲಾಗ್ ಆಗಲಿ, ಯಾವುದನ್ನೂ ಕೂಡ ನನಗೆ ಹಾಕೋದಕ್ಕೆ ಆಗಲೇ ಇಲ್ಲ. ಸೊ ನಾವು ಪೂಜೆಲಿ ನಮಗೆ ಸ್ವಲ್ಪ ನನ್ನ ತಂಗಿ ಎಲ್ಲ ಕ್ಲಿಪ್ಪಿಂಗ್ಸ್ನೆಲ್ಲ ತಕ್ಕೊಂಡಿದ್ಲು ಪೂಜೆ ಮಾಡ್ತಿರೋದನ್ನೆಲ್ಲ. ಸೊ ಪೂಜೆನ ಶೇರ್ ಮಾಡೋಣ, ಪೂಜೆ ಮಾಡಿರೋದನ್ನೆಲ್ಲ, ನಮ್ಮ ಮನೆಯಲ್ಲಿ ಪೂಜೆ ಎಲ್ಲ ನಾವು ಹೇಗೆ ಮಾಡಿದ್ವಿ, ಹೋಮನೆಲ್ಲ ಹೇಗೆ ಮಾಡಿದ್ವಿ, ಆಮೇಲೆ ಸತ್ಯನಾರಾಯಣ ಪೂಜೆ ಹೇಗಾಯಿತು, ಮಂಗಳಗೌರಿ ಪೂಜೆ ಹೇಗಾಯಿತು. ಇದು ಲಾಸ್ಟ್ ಮಂಗಳಗೌರಿ ಪೂಜೆ ಅಲ್ವಾ. ಸೊ ಎಲ್ಲರಿಗೂ ಸಹ ನಾವು ಕರೆದ್ಬಿಟ್ಟು ಮನೆಯವ್ರ ಅಕ್ಕಪಕ್ಕದವರಾಗಿರ್ಬೋದು, ನಮ್ಮ ತಾಯಿ ಆಗಿರ್ಬೋದು, ಅವ್ರಿಗೆಲ್ಲರಿಗೂ ಕರೆದ್ಬಿಟ್ಟು ಉಡಿ ಕೊಟ್ಬಿಟ್ಟು, ಅರಿಶಿನ ಕುಂಕುಮ ಉಡಿ ಎಲ್ಲ ಕೊಟ್ಬಿಟ್ಟು ಕಳಿಸ್ಬೇಕು ಲಾಸ್ಟ್ನೇ ವಾರ. ಅದು ನಮ್ಮ ಮನೇಲಿ ಯಾವಾಗಲೂ ನಾವು ಹಾಗೆ ಮಾಡ್ಕೊಂಬಂದಿರೋದು, ಹಾಗೆ ಮಾಡಿದ್ವಿ. ನಮ್ಮ ಅತ್ತೆಯವರು ಮುಂಚೆ ಇದೇ ಥರನೇ 38 ವರ್ಷ ಮಾಡಿದ್ದಾರೆ. ಇದು 38ನೇ ವರ್ಷ ಅವ್ರದ್ದು ಮಂಗಳಗೌರಿ ಪೂಜೆ. ನಂದು ಇದು 3ನೇ ವರ್ಷ. ಮದುವೆ ಆದಾಗಿಂದ ಮಾಡ್ತಾ ಇದ್ದೀನಿ ನಾನು. 2-3ನೇ ವರ್ಷ ಇದು. ತುಂಬಾನೇ ಒಳ್ಳೇದು ಫ್ರೆಂಡ್ಸ್, ಮಂಗಳಗೌರಿ ಪೂಜೆ ಮಾಡೋದ್ರಿಂದ ತುಂಬಾನೇ ಒಳ್ಳೇದಾಗಿದೆ. ಆಮೇಲೆ ಮಂಗಳಗೌರಿ ಪೂಜೆಲಿ ನಾವು ಈಗ ಲಾಸ್ಟ್ನೇ ವಾರ ಈ ಥರ ಅರ್ಶಿನ ಕುಂಕುಮ ಕೊಟ್ಬಿಟ್ಟು, ನಾವು ಪ್ರತಿ ವಾರನೂ ಉಡಿ ಕೊಡ್ತೀವಿ. ಬಟ್ ಲಾಸ್ಟ್ನೇ ವಾರ ಏನಂತಂದ್ರೆ ಸ್ವಲ್ಪ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡ್ತೀವಿ. ಈ ಸತಿ ಸ್ವಲ್ಪ ಊಟಕ್ಕೆಲ್ಲ ಇಟ್ಕೊಂಡಿದ್ವಿ ಎಲ್ಲರಿಗೂ. ಸತ್ಯನಾರಾಯಣ ಪೂಜೆನ ಆಯಿತು, ಮಂಗಳಗೌರಿ ಪೂಜೆನ ಆಯಿತು, ತುಂಬಾನೇ ಚೆನ್ನಾಗಾಯಿತು. ಈ ಸತಿ ಭಟ್ರು ಮಾಡಿಕೊಟ್ರು, ಚೆನ್ನಾಗಾಯಿತು. ಎಲ್ಲ ಊಟಕ್ಕೆಲ್ಲ ಇಟ್ಕೊಂಡಿದ್ವಿ. ಸೊ ಅದಕ್ಕೆ ಬ್ಯಾಕ್ ಟು ಬ್ಯಾಕ್ ಬ್ಯುಸಿ ಇದ್ದೆ ನಾನು. ಎಲ್ಲರೂ ಬಂದಿದ್ರು ಮನೆಗೆ, ನೆಂಟರಾಗಲಿ, ಫ್ರೆಂಡ್ಸ್ ಆಗಲಿ, ಫ್ಯಾಮಿಲಿ ಆಗಲಿ ಎಲ್ಲರೂ ಬಂದಿದ್ರು. ತುಂಬಾನೇ ಚೆನ್ನಾಗಾಯಿತು ಪೂಜೆ ಎಲ್ಲ.
ನಾನು ಪೂಜೆಗೆಲ್ಲ ಹೇಗೆ ರೆಡಿ ಆಗಿದ್ದೆ ಅಂತ ಹೇಳ್ಬಿಟ್ಟು ಕ್ಲಿಪ್ಪಿಂಗ್ಸಲ್ಲಿ ಕಾಣಿಸುತ್ತೆ ನೋಡಿ. ನಾನು ಪೂಜೆಲಿ ಕೂತಿದ್ದೆ, ನನ್ನ ತಂಗಿ ರೆಡಿ ಮಾಡಿದ್ಲು, ಚೆನ್ನಾಗಾಗಿತ್ತು ಪೂಜೆ ಎಲ್ಲ. ಆಮೇಲೆ ಫೋಟೋಸ್ ಗಿಟೋಸ್ ಎಲ್ಲ ತಕ್ಕೊಳ್ಳೋಕೆ ಆಗಲಿಲ್ಲ, ನಾವು ಬ್ಯಾಕ್ ಟು ಬ್ಯಾಕ್ ಬ್ಯುಸಿ ಇರೋದ್ರಿಂದ ಪೂಜೆಗೆ ನಾವೇ ಕೂರಬೇಕಿತ್ತು, ನಾನು ನಮ್ಮ ಮನೆಯವರು. ಸೊ ಅದಕ್ಕೆ ಜಾಸ್ತಿ ಕ್ಲಿಪ್ಪಿಂಗ್ಸ್ ತಕ್ಕೊಳ್ಳೋಕ್ಕಾಗಲಿಲ್ಲ. ಬಟ್ ತುಂಬಾ ಚೆನ್ನಾಗಾಯಿತು ಪೂಜೆ ಎಲ್ಲ ಮಾತ್ರ. ಸೋಮವಾರ ಮಂಗಳವಾರ ಏನೋ ಒಂದು ನೆಮ್ಮದಿ, ಚೆನ್ನಾಗಾಯ್ತಲ್ವಾ ಮಂಗಳವಾರ ಒಂದು ದಿವಸ ಆಗ್ಬಿಟ್ರೆ ಶ್ರಾವಣ ಕಂಪ್ಲೀಟ್ ಆದಂಗೆ. ಬಟ್ ನಾವೇನಂದ್ರೆ ಗಣಪನ ಹಬ್ಬ ಆಗೋವರೆಗೂ ನಮ್ಮ ಮನೇಲಿ ನಾವು ನಾನ್ ವೆಜ್ ಅನ್ನು ಮಾಡೋದಿಲ್ಲ, ಕರೆಕ್ಟು ಒಂದು ತಿಂಗಳು ಬಿಡ್ತೀವಿ. ಬಟ್ ನಾನು ಈ ವರ್ಷ ವೈಭವಲಕ್ಷ್ಮಿ ಪೂಜೆ ಮಾಡಿರೋದ್ರಿಂದ ನಾನು 2 ತಿಂಗಳಿಂದ ನಾನ್ ವೆಜ್ನ ತಿಂದಿಲ್ಲ. ನಾನು ಮತ್ತು ನಮ್ಮ ಮನೆಯವರು ಇಬ್ಬರೂ ಕೂಡ ತಿಂದಿಲ್ಲ 2 ತಿಂಗಳಿಂದ. ಗಣಪನ ನೋಡಿ ನೆಕ್ಸ್ಟ್ ನಾವು ಗಣಪನ ವಿಸರ್ಜನೆ ಎಲ್ಲ ಮಾಡಿದ್ಮೇಲೆ ನಮ್ಮನೇಲಿ ನಾವೇನು ಗಣಪನ ಇಡಲ್ಲ, ಬಟ್ ನಾವು ಮನೆ ಏರಿಯಾದಲ್ಲೆಲ್ಲ ಇಡ್ತಾರೆ ಗಣಪನ. ಅದು ವಿಸರ್ಜನೆ ಆದಮೇಲೆ ನಾವು ಮನೇಲಿ ನಾನ್ ವೆಜ್ನೆಲ್ಲ ಮಾಡ್ಕೋತೀವಿ. ಅಲ್ಲಿಗೆ ಶ್ರಾವಣ ಕಂಪ್ಲೀಟ್ ಆದಂಗೆ. ಆಲ್ರೆಡಿ 2 ಮಂತ್ಸ್ ಆಯಿತು ನಾನ್ ವೆಜ್ ಎಲ್ಲ ಬಿಟ್ಟಿದ್ದೀವಿ. ಬಟ್ ಅದೇ ನೋಡ್ಬೇಕು, ಇನ್ನೊಂದು ವಾರ ಇದೆ, ಗಣಪನ ಹಬ್ಬ ಮುಗಿಸ್ಕೊಂಡು ನೆಕ್ಸ್ಟ್ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ನೀವೆಲ್ಲ ಹೇಗೆ ಮಾಡಿದ್ರಿ? ನಿಮ್ಮ ಮನೇಲೆಲ್ಲ ಹೇಗಾಯಿತು ಪೂಜೆ ಎಲ್ಲ? ಕಡೆ ಮಂಗಳವಾರ ಎಲ್ಲ ಹೇಗೆ ಮಾಡಿದ್ರಿ? ಸೋಮವಾರ ಆಗಲಿ ಮಂಗಳವಾರ ಆಗಲಿ, ಈಗ ಶ್ರಾವಣ ಮುಗಿತಾ ಬಂತಲ್ವ, ಆಲ್ಮೋಸ್ಟ್ ಎಲ್ರ ಮನೇಲೂ ಮಾಡಿಸ್ತಾರೆ ಸತ್ಯನಾರಾಯಣ ಪೂಜೆ ಆಗಿರ್ಬೋದು, ಹೋಮ ಆಗಿರ್ಬೋದು. ನಾವು ಕೂಡ ಈ ಸತಿ ಹೋಮನೂ ಕೂಡ ಮಾಡಿಸಿದ್ವಿ, ಚೆನ್ನಾಗಾಯಿತು ಎಲ್ಲಾನು ಕೂಡ, ತುಂಬಾನೇ ಚೆನ್ನಾಗಾಯಿತು. ಹೇಗಿತ್ತು ನಮ್ಮನೆ ಪೂಜೆ ಎಲ್ಲ, ನಾನು ಹೇಗೆ ರೆಡಿ ಆಗಿದ್ದೆ ಅಂತ ಎಲ್ಲ ನಿಮಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನೀವು, ನಾನು ಹೇಗೆ ರೆಡಿ ಆಗಿದ್ದೆ ಅಂತ ಹೇಳಿ ಪೂಜೆಲಿ, ನಮ್ಮನೆ ಪೂಜೆ ಎಲ್ಲ ಹೇಗಿತ್ತು ಅಂತ ಹೇಳಿ. ನೀವೆಲ್ಲ ಏನೇನು ಪೂಜೆ ಮಾಡಿಸಿದ್ರಿ ನಿಮ್ಮ ಮನೇಲಿ, ಹೇಗಿತ್ತು ನಿಮ್ಮ ಮನೇಲಿ ಸೆಲೆಬ್ರೇಷನು ಮಂಗಳವಾರ ಸೋಮವಾರ ಎಲ್ಲ ನೀವು ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ ಅಂತ ಹೇಳಿ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಫ್ರೆಂಡ್ಸ್. ಮತ್ತು ನೆಕ್ಸ್ಟ್ ನಿಮಗೆ ಇನ್ನೊಂದು ವಿಡಿಯೋ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್, ಟೇಕ್ ಕೇರ್.